ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಹತ್ತು. ನಾಡು ಕಂಡ ಶ್ರೇಷ್ಠ ಮುತ್ಸದ್ದಿ ರಾಜಕಾರಣಿ, ಪಕ್ಷದ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರಿಗೆ mysuru ನಗರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ mysuru ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ರಾಜ್ಯ ವಕ್ತಾರರಾದ ಎಂಜಿ ಮಹೇಶ್, ನಗರ ಪ್ರಧಾನ ಕಾರ್ಯದರ್ಶಿ ಬಿಎಂ ರಘು, ನಗರ ಉಪಾಧ್ಯಕ್ಷ ಜೋಗಿ ಮಂಜು, ಮಾಧ್ಯಮ ಸಂಚಾಲಕ ಮಹೇಶ್ ರಾಜೇ ಅರಸ್, ಚಾಮರಾಜ ಮಂಡಲ ಅಧ್ಯಕ್ಷ ದಿನೇಶ್ ಗೌಡ, ಚಾಮುಂಡೇಶ್ವರಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಹೇಮಂತ್ ಹಾಗೂ ಮಾಧ್ಯಮ ಸಹ ಸಂಚಾಲಕ ಸಂತೋಷ್ ಕುಮಾರ್ ಬಿಎಂ ಮತ್ತು ಮುಖಂಡರು ಉಪಸ್ಥಿತರಿದ್ದರು.
KARNATAKA ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು, ವಿದೇಶಾಂಗ ಸಚಿವರಾಗಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದಂಥವರು, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೆಲಸವನ್ನು ಮಾಡಿದಂಥವರು, KARNATAKA ರಾಜ್ಯದಲ್ಲಿ ಅನೇಕಾರು ಹುದ್ದೆಗಳನ್ನು ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಮಂತ್ರಿಗಳಾಗಿ ಸುಮಾರು ಐದು ದಶಕಗಳ ಕಾಲ ರಾಜಕಾರಣ ಮಾಡಿರ್ತಂಥ ಅಜಾತ ಶತ್ರು, ನಾಡು ಕಂಡ ಅಪರೂಪದ ರಾಜಕಾರಣಿ ಇವತ್ತು ನಮ್ಮ ಮುಂದೆ ಇಲ್ಲ. ಇವತ್ತು ಎಲ್ಲ ರಾಜಕಾರಣಿಗಳಿಗೆ ಆದರ್ಶವಾಗಿದ್ದಂಥವರು, ಅವರ ಆದರ್ಶವನ್ನ ಇವತ್ತು ನಾಡಿನ ರಾಜಕಾರಣಿಗಳು ಇರ್ಬೋದು, ಎಲ್ಲರೂ ಸಹ ಪಾಲಿಸಲೇಬೇಕು. ಅವರ ಕಾಲಾವಧಿನಲ್ಲಿ ಅವರು ಹುದ್ದೆಯಲ್ಲಿದ್ದಂಥ ಸಂದರ್ಭದಲ್ಲಿ I T B ಟಿನಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ KARNATAKA ರಾಜ್ಯದಲ್ಲಿ ಮಾಡಿದಂಥ ಮೊದಲನೇ ಮುಖ್ಯಮಂತ್ರಿ. ಬೆಂಗಳೂರು mysuru ನಾಲ್ಕು ಪಥದ ರಸ್ತೆಯನ್ನ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ಲುವಂಥದ್ದು. ಈ ರೀತಿ ಹೇಳ್ತಾ ಹೋದ್ರೆ ಬಹಳ ಕೆಲಸವನ್ನು ಮಾಡಿದ್ದಾರೆ. ಅತ್ಯಂತ ಸ್ವಚ್ಛ ರಾಜಕಾರಣಿ, ಯಾರನ್ನೂ ಸಹ ದ್ವೇಷ ಮಾಡದಂಥ ರಾಜಕಾರಣಿ ಯಾರು KARNATAKAದಲ್ಲಿದ್ದರೆ ಎಸ್ ಎಂ ಕೃಷ್ಣ ಸಾಹೇಬರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ಕುಟುಂಬಕ್ಕೆ ತುಂಬಲಾಗದ ನಷ್ಟ, KARNATAKA ರಾಜ್ಯಕ್ಕೆ ಒಂದು ರೀತಿ ತುಂಬಲಾಗದ ನಷ್ಟ ಇವತ್ತಾಗಿದೆ. ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಅಧಿದೇವತೆ ಚಾಮುಂಡೇಶ್ವರಿ ಅವರ ಕುಟುಂಬಕ್ಕೆ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ರಾಜಕಾರಣಿ ಅನ್ನೋದಕ್ಕಿಂತ ಒಬ್ಬ ಸ್ಟೇಟ್ಸ್ಮೆನ್.
ಐವತ್ತು ವರ್ಷಗಳ ಕಾಲ ಪೂರ್ಣ ರಾಜಕಾರಣದ ಒಳಗಡೆ ಅತ್ಯಂತ ಮೌಲ್ಯಾಧಾರಿತವಾಗಿ ರಾಜಕಾರಣವನ್ನು ಮಾಡಿದಂಥವ್ರು. ಒಬ್ಬ ಸ್ಪೀಕರ್ ಆಗಿ, ಒಬ್ಬ ಗವರ್ನರ್ ಆಗಿ, ಒಬ್ಬ ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರಾಗಿ, ಬಹುಶಃ ದೇಶದ ರಾಜಕಾರಣದ ಎಲ್ಲ ಹುದ್ದೆಗಳನ್ನು ಅಲಂಕರಿಸಿ ಆ ಹುದ್ದೆಗಳಿಗೆ ಒಂದು ಮೌಲ್ಯವನ್ನ ತಂದುಕೊಟ್ಟಂತ ಒಬ್ಬ ಅದ್ವಿತೀಯ ರಾಜಕಾರಣಿ ಯಾರಪ್ಪ ಅಂತಂದ್ರೆ ಎಸ್ ಎಂ ಕೃಷ್ಣ ಅವರು. ತಮ್ಮ ಅಪ್ರತಿಮ ಪ್ರತಿಭೆ ಮುಖಾಂತರ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು. ಗ್ರಾಮೀಣ ಭಾರತದ ಜನರ ಜೊತೆ ಜೋಡಿಸ್ಕೊಂಡು ಏನು KARNATAKAಕ್ಕೆ ಬೆಂಗಳೂರಿಗೆ ಸೈಬರ್ ಸಿಟಿ ಅಂತೇಳಿ I T ಒಳಗಡೆ ಒಂದು ದೊಡ್ಡದಾದಂಥ ಕ್ರಾಂತಿಯನ್ನು ತಂದು KARNATAKA ಟಾಸ್ಕ್ ಫೋರ್ಸ್ ಅಂತೇಳಿ ಆ ಟಾಸ್ಕ್ ಫೋರ್ಸ್ಗೆ ಅವಕಾಶ ಮಾಡಿಕೊಟ್ಟು, ಬರೀ ಅಷ್ಟೇ ಮಾತ್ರ ಅಲ್ಲ, ಕ್ರೀಡೆಗೆ ಅವ್ರು ಕೊಟ್ಟಂಥವ್ರು. Karnataka tennis lawn tennis association ಅಧ್ಯಕ್ಷರಾಗಿದ್ದರು. ಆ ಲಾನ್ ಟೆನ್ನಿಸ್ ಅಸೋಸಿಯೇಷನ್ ಆದಂಥ ಸಂದರ್ಭದಲ್ಲಿ KARNATAKAದ ಒಳಗಡೆ ಕ್ರೀಡೆಗೆ ಅವ್ರು ಕೊಟ್ಟಂಥ ಅವಕಾಶಗಳು ಅಂದ್ರೆ, ಒಬ್ಬ ಮುತ್ಸದಿ, ಒಬ್ಬ ಸ್ಟೇಟ್ಸ್ಮನ್ ತನ್ನ ಕಾರ್ಯದ ಮುಖಾಂತರ ಭವಿಷ್ಯದ ಏನು ಆ ಜನರ ಪೀಳಿಗೆಗೆ ಒಂದು ಆದರ್ಶವಾದಂಥ ಒಂದು ರೋಲ್ ಮಾಡೆಲ್ ರೂಪದಲ್ಲಿ ಇವತ್ತಿನ ಪ್ರಸ್ತುತ ರಾಜಕಾರಣದಲ್ಲಿ ಯಾವ್ದಾದ್ರು ಒಂದೇ ಒಂದು ಬೆಳಕು ಕೋಳ್ಮಿಂಚಪ್ಪ KARNATAKAದಲ್ಲಿ ಯಾರಪ್ಪ ಅಂತಂದ್ರೆ ಅದು ಎಸ್ ಎಂ ಕೃಷ್ಣ ಅವರು. ಕಟ್ಟ ಕಡೆದಾಗಿ ಅವರಿಡೀ ತಮ್ಮ ರಾಜಕಾರಣವನ್ನ ನಮ್ಮ ವಿಚಾರಧಾರೆ ವಿರುದ್ಧವಾಗಿ ಮಾಡಿದ್ರು. ಆದರೂ ಕಡೆಯದಾಗಿ ಅವ್ರಿಗನ್ಸಿದಂಥದ್ದು, ಅವರು ಜಗತ್ತು ಆದರಣೀಯ ನರೇಂದ್ರ ಮೋದಿ ಅವರ ಅವರ ಕಾರ್ಯ ಮತ್ತೆ ಅದನ್ನು ಮೆಚ್ಚಿದಂಥ ಸಂದರ್ಭದಲ್ಲಿ ಅವ್ರಿಗನ್ಸಿದಂಥದ್ದು ಕಟ್ಟ ಕಡೆಯ ಒಂದು my last journey of my political career ಎಲ್ಲಿ ಹೋಗಬೇಕು ಅಂತ ಆದಂಥ ಸಂದರ್ಭದಲ್ಲಿ ಬಿಜೆಪಿ ಜೊತೆ ಜೋಡಿಸ್ಕೊಂಡ್ರು. ಅವರನ್ನು ಅನೇಕ ಬಾರಿ ಪತ್ರಕರ್ತರು ಕೇಳಿದ್ರು, ನಿಮ್ಗೆ ರಿಗ್ರೆಟ್ ಇದೆಯಾ ಬಿಜೆಪಿ ಜೊತೆ ಸೇರಿದ್ದು ಅಂತೇಳಿ. ಅವ್ರು ಹೇಳಿದಂಥದ್ದು, ಹೇಗೆ ಗಂಗೆ ಒಳಗಡೆ ನಾನು ಬಂದು ಸೇರ್ಬೇಕು ಅಂತ ಅನ್ಸುತ್ತೋ ಆ ಥರ ಮೈ ಇನ್ನರ್ ಸೋಲ್ ಕಟ್ಟ ಕಡೆಗೆ ಕಡೆ ನಾನು ತೆಗೆದುಕೊಂಡಿರೋ ತೀರ್ಮಾನ ಸರಿಗಿದೆ ಅಂತೇಳಿ ಕಟ್ಟ ಕಡೆ ತನಕ ಕೂಡ ಮೋದಿಯವರನ್ನ, ಮೋದಿಯವರ ಕಾರ್ಯವನ್ನ, ಅವ್ರು ತೆಗೆದುಕೊಂಡಂತ ಬೆಳಿಗ್ಗೆ ಬೆಳವಣಿಗೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅದನ್ನ ಬೆಂಬಲಿಸ್ತಿದ್ರು. ಅಂತ ಒಬ್ಬ ಶ್ರೇಷ್ಠ ರಾಜಕಾರಣಿ, ಒಬ್ಬ ಮುತ್ಸದಿ KARNATAKA ಈ ಇಳಿ ವಯಸ್ಸಿನಲ್ಲಿ ನಾವು ಕಳ್ಕೊಂಡಿದ್ದೀವಿ. ಇದರಲ್ಲಿ ಒಂದು ಪಾಠ ಇವತ್ತಿನ ಪ್ರಸ್ತುತ ರಾಜಕಾರಣಿಗಳಿಗೆ ಅವರು ಹೇಗೆ ನಡ್ಕೊಂಡ್ರು ಅಂತಕ್ಕಂಥದ್ದೇ ನಾವು ಮುಂದೆ ನಡಿಬೇಕಾದಂಥವ್ರಿಗೆ ಒಂದು ದಾರಿದೀಪ ಅಂತ ನಾನು ಭಾವಿಸ್ತೇನೆ. ಭಾರತೀಯ ಜನತಾ ಪಾರ್ಟಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ, ಅವರು ನಡೆದಂಥ ದಾರಿ ಒಳಗಡೆ ಮುಂದೆ ನಡೆಯುವಂಥ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡೋಣ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.